ಮೂರು ರಾಜ್ಯಗಳ ಜೀವನಾಡಿ 12 ಲಕ್ಷ ಎಕರೆಗೆ ನೀರುಣಿಸೋ ಡ್ಯಾಂ. ಆದರೆ ಅದೇ ಡ್ಯಾಂನ ನೀರು ವ್ಯರ್ಥವಾಗಿ ಹರಿದು ಹೋಗ್ತಿದೆ. ರೈತರ ಗದ್ದೆಯಲ್ಲಿ ಇರಬೇಕಿದ್ದ ನೀರು ಸಮುದ್ರದ ಪಾಲಾಗ್ತಿದೆ. ಕಣ್ಣೆದುರೇ ತುಂಗಭದ್ರೆ ಕರಗ್ತಾ ಇರೋದನ್ನ ನೋಡಿ ರೈತರು ಕಂಗಾಲಾಗಿದ್ದಾರೆ.
ಕಳೆದ ಎರಡೇ ದಿನದಲ್ಲಿ 17 TMCಗೂ ಹೆಚ್ಚು ನೀರು ವ್ಯರ್ಥವಾಗಿ ಹರಿದು ಹೋಗಿರುವಂತದ್ದು. ಕೇವಲ 12 TMC ನೀರಿದ್ರೆ ಇಡೀ ಬೆಂಗಳೂರು ನಗರಕ್ಕೆ ನೀರನ್ನ ಪೂರೈಕೆ ಮಾಡಬಹುದಾಗಿದೆ.
ರೈತರು ತುಂಬಾ ಆತಂಕಕ್ಕೆ ಒಳಗಾಗಿದ್ದಾರೆ.
ಅನ್ನ ಕೊಡ್ತಿದ್ದ ಡ್ಯಾಮ್, ಬದುಕಿಗೆ ಬೆಳಕಾಗಿದ್ದ ಜಲಾಶಯ, ಲಕ್ಷ ಲಕ್ಷ ರೈತರ ಉಸಿರೇ ತುಂಗಭದ್ರಾ ಅಣೆಕಟ್ಟು. ಆದ್ರೆ ಅದೇ ಡ್ಯಾಂನಲ್ಲಿ ಕ್ಷಣ ಕ್ಷಣಕ್ಕೂ ನೀರು ಖಾಲಿಯಾಗ್ತಿದ್ರೆ ರೈತರ ಆತಂಕ ಹೆಚ್ಚಾಗ್ತಿದೆ. ಡ್ಯಾಂನ ಒಡಲು ಕರಗುತ್ತಿರೋದನ್ನ ನೋಡಿ ಅನ್ನದಾತ ಕಂಗಾಲಾಗಿ ಕೂತಿದ್ದಾನೆ. ಕ್ಷಣ ಕ್ಷಣಕ್ಕೂ ಬರಿದಾಗ್ತಿದೆ ತುಂಗಭದ್ರಾ ಡ್ಯಾಂ. ಬೆಳೆಗೆ ನೀರು ಸಿಗುತ್ತೋ ಇಲ್ವೋ ಅಂತ ರೈತರ ಆತಂಕ. ಅವತ್ತು ಆಗಸ್ಟ್ 10 ವಿಜಯನಗರ ಜಿಲ್ಲೆ ಹೊಸಪೇಟೆ ಬಳಿಯ ತುಂಗಭದ್ರಾ ಡ್ಯಾಂ ತುಂಬಿ ತುಳುಕುತ್ತಿತ್ತು. ಬರೋಬ್ಬರಿ 105 TMC ನೀರು ಸಂಗ್ರಹ ಆಗಿತ್ತು. ಆಗಸ್ಟ್ ಆರಂಭದಲ್ಲೇ ಡ್ಯಾಂನಲ್ಲಿ ಇಷ್ಟೊಂದು ನೀರು ಇರೋದನ್ನ ನೋಡಿದ ರೈತರು ಖುಷಿಯಾಗಿದ್ರು. ಕರ್ನಾಟಕ, ಆಂಧ್ರ, ತೆಲಂಗಾಣದ 12 ಲಕ್ಷ ಎಕರೆಯಲ್ಲಿ ಬಿತ್ತನೆ ಕಾರ್ಯ ಜೋರಾಗಿತ್ತು. ಆದ್ರೆ ಅದೇ ಆಗಸ್ಟ್ 10ರ ರಾತ್ರಿ 11 ಗಂಟೆಗೆ ರೈತರಿಗೆಲ್ಲ ಬರಸಿಡಿಲೇ ಬಡಿದಿತ್ತು. ಡ್ಯಾಂನ ಗೇಟ್ ಕೊಚ್ಚಿ ಹೋಗಿತ್ತು. ಇದರಿಂದ ಕ್ಷಣ ಕ್ಷಣಕ್ಕೂ ಡ್ಯಾಂ ಖಾಲಿ ಆಗ್ತಿದ್ರೆ ಇತ್ತ ರೈತರ ಆತಂಕ ಹೆಚ್ಚಾಗಿದೆ. ಎರಡನೇ ಬೆಳೆ ಅಲ್ಲ, ಒಂದನೇ ಬೆಳೆಗೂ ನೀರು ಸಿಗುತ್ತೋ ಇಲ್ವೋ ಅಂತ ರೈತರು ಕಂಗಾಲಾಗಿದ್ದಾರೆ.
ರೈತರು ತುಂಬಾ ಆತಂಕಕ್ಕೆ ಒಳಗಾಗಿದ್ದಾರೆ. ಭಾಳ ಮುಖ್ಯವಾಗಿ ಅಲ್ಲಿ ವಾಣಿಜ್ಯ ಬೆಳೆಗಳನ್ನು ಬೆಳ್ತಕ್ಕಂಥ ಏರಿಯಾ ಭಾಳ ಇರ್ತಕ್ಕಂಥದ್ದು. ಒಂದು ಹತ್ತಿ, ಒಂದು ಮೆಣಸಿನಕಾಯಿ, ಮುಖ್ಯ ಬೆಳೆಗಳನ್ನು ಬೆಳ್ತಕ್ಕಂಥ ರೈತರಿಗೆ ಇವತ್ತು ಎರಡನೇ ಬೆಳೆಗೆ ನೀರಿಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗೋದ್ರಿಂದ ಸರ್ಕಾರ ಪ್ರತಿ ಎಕರೆಗೆ 50,000 ರೂಪಾಯಿ ನಷ್ಟ ಪರಿಹಾರವನ್ನು ಕಟ್ಕೊಡ್ಬೇಕಂತಕ್ಕಂಥದ್ದು ನಮ್ದು ಆಲ್ ಇಂಡಿಯಾ ಕಿಸಾನ್ ಸಭಾ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ.
ಬೆಂಗಳೂರಿಗೆ ಒಂದು ವರ್ಷಕ್ಕೆ ಬೇಕಾಗುವಷ್ಟು ನೀರು ವ್ಯರ್ಥ. ರಾಜ್ಯ ರಾಜಧಾನಿ ಬೆಂಗಳೂರು ಮಹಾಜನತೆಗೆ ಒಂದು ವರ್ಷಕ್ಕೆ ಕುಡಿಯಲು 12 TMC ನೀರು ಬೇಕು. ಆದರೆ ಅಷ್ಟು ಪ್ರಮಾಣದ ನೀರು ಒಂದೇ ದಿನದಲ್ಲಿ ಟಿವಿ ಡ್ಯಾಂನಿಂದ ಖಾಲಿಯಾಗಿದೆ. ಡ್ಯಾಂಗೆ ಯಾವುದೇ ಅನಾಹುತ ಆಗದಿದ್ರೆ ಇದೇ ನೀರು ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಜಿಲ್ಲೆಯ 7 ಲಕ್ಷ ಎಕರೆಗೆ ನೀರುಣಿಸ್ತಿತ್ತು. ಆದರೆ ಡ್ಯಾಂ ನೀರು ಖಾಲಿಯಾಗ್ತಿರೋದು ದೊಡ್ಡ ಆತಂಕವನ್ನೇ ತಂದಿದೆ.
ಮಲೆನಾಡಿನಲ್ಲಿ ಮಳೆ ಬಾರದಿದ್ರೆ ಬೇಸಿಗೆಗೂ ಮುನ್ನವೇ ಹಾಹಾಕಾರ. ಜುಲೈ ಅಂತ್ಯದ ವೇಳೆಗೆ ಟಿಬಿ ಡ್ಯಾಂನ ಒಳಹರಿವು 2 ಲಕ್ಷ ಕ್ಯೂಸೆಕ್ ಇತ್ತು. ಆದರೆ ಚಿಕ್ಕಮಗಳೂರು, ಶಿವಮೊಗ್ಗದಲ್ಲಿ ಮಳೆ ಕಡಿಮೆಯಾಗಿದ್ದು ಒಳಹರಿವಿನ ಪ್ರಮಾಣ 30,000 ಕ್ಯೂಸೆಕ್ಗೆ ಕುಸಿದಿದೆ. ಗೇಟ್ ರಿಪೇರಿ ಬಳಿಕ ಮಳೆಯಾದರೆ ಮಾತ್ರ ಡ್ಯಾಂ ಮತ್ತೊಮ್ಮೆ ಭರ್ತಿಯಾಗಲಿದೆ. ಒಂದು ವೇಳೆ ನಿರೀಕ್ಷಿತ ಮಳೆಯಾಗದಿದ್ರೆ ಬೇಸಿಗೆಗೂ ಮುನ್ನವೇ 4 ಜಿಲ್ಲೆ ಹಾಗೂ ಆಂಧ್ರ, ತೆಲಂಗಾಣದಲ್ಲೂ ಹಾಹಾಕಾರ ಶುರುವಾಗಲಿದೆ. ಆದರೆ ಸಿಎಂ ಮಾತ್ರ ಆಗಸ್ಟ್ 17ರ ಬಳಿಕ ಮಳೆ ಹೆಚ್ಚಾಗಲಿದೆ, ಡ್ಯಾಂ ಮತ್ತೆ ತುಂಬುತ್ತಿದ್ದಂತೆ ನಾನೇ ಬಾಗಿನ ಅರ್ಪಿಸ್ತೇನೆ ಅಂತ ಅಭಯ ನೀಡಿದ್ದಾರೆ.
ಬಾಗಿನ ಇದೆಲ್ಲ ಮುಗಿದ ಮೇಲೆ, ನೀರು ಮತ್ತೆ ತುಂಬಿದ ಮೇಲೆ ಬರ್ತೀವಿ. ನನಗೆ ವಿಶ್ವಾಸ ಇದೆ, ಮತ್ತೆ ಮತ್ತೆ ತುಂಗಭದ್ರಾ ಡ್ಯಾಮ್ ತುಂಬುತ್ತೆ, ಬಾಗಿನ ಅರ್ಪಿಸ್ತೇನೆ. ನಾನು ಇದರಲ್ಲಿ ರಾಜಕೀಯ ಮಾಡಕ್ ಹೋಗಲ್ಲ.
ಸಿಎಂ ಏನೋ ರೈತರಿಗೆ ಅಭಯ ನೀಡಿದ್ದಾರೆ ನಿಜ. ಆದರೆ ಡ್ಯಾಂ ಭರ್ತಿಯಾಗ್ತಿದ್ದಂತೆ ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು, ಆಂಧ್ರದ ಕರ್ನೂಲ್, ಅನಂತಪುರ, ಕಡಪ ಮತ್ತು ತೆಲಂಗಾಣದ ಮೆಹಬೂಬ್ ನಗರ ಜಿಲ್ಲೆಯಲ್ಲಿ ಭತ್ತದ ನಾಟಿಯಾಗಿದೆ. ಆ ಬೆಳೆಗಳಿಗೆ ನೀರು ಪೂರೈಸೋದೇ ಸವಾಲಾಗಿದೆ. ವಿನಾಯಕ್ ಬಡಿಗೇರ್, TV9, Ballari.